ಹೋಗಿ ಮೀಟ್ ಮಾಡಿದಂತಹ ಸಂದರ್ಭದಲ್ಲಿ ದರ್ಶನ್ ಅವರು ನಿಮ್ಗೊಂದು ಮಾತು ಹೇಳಿದ್ರಂತೆ, ಈ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಚಿತ್ರದುರ್ಗಕ್ಕೆ ಹೋಗಿ ರೇಣುಕಾ ಸ್ವಾಮಿ ಅವರ ಮನೆಯವರನ್ನ ಮೀಟ್ ಆಗ್ಬೇಕು, ನಾನು ಅವರನ್ನ ಕ್ಷಮಾಪಣೆ ಕೇಳ್ಬೇಕು ಅಂತ ನಿಮ್ಮ ಹತ್ರ ಹೇಳ್ಕೊಂಡ್ರಂತೆ. ಏನ್ ಹೇಳಿದ್ರು ದರ್ಶನ್ ಅವರು?
ಮೇಡಮ್, ಇದು ಸುಳ್ಳು. ಈ ಮಾತು ಅವರು ನನ್ನ ಹತ್ರ ಆಡಿಲ್ಲ, ಆ ವಿಚಾರವಾಗಿ ನಾವು ಮಾತಾಡಿಲ್ಲ, ಆ ವಿಚಾರ ನಾವು ಮಾತಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಹೋಗಿದ್ದು ಅವ್ರಿಗೆ ಧ್ಯಾನ ಕೊಡಬೇಕಂತ.
ಹ್ಮ್ ಹ್ಮ್ ಹ್ಮ್.
ಈತ ದರ್ಶನನ್ನು ಭೇಟಿ ಕೂಡ ಆಗಿಲ್ಲ, ಹೇಳಿದ್ದಷ್ಟು ಸುಳ್ಳಂತೆ. ನಂಬಿದವ್ರು ಮಂಗೆ ಆದರು.
ಭಾಳ ನೋವಾಯಿತು. ಅವರು ಒಳ್ಳೇದು ಮಾಡಿದರೆ ಒಳ್ಳೆ ಸಂದೇಶ ಸಿಗುತ್ತೆ, ಅಥವಾ ನಾವೇನಾದ್ರು ಕೆಟ್ಟದ್ದು ಮಾಡಿದರೆ ಕೆಟ್ಟ ಸಂದೇಶ ಹೋಗುತ್ತೆ.
ಅಂದ್ರೆ ನಿಮಗೂ ಬೇಸರ ಇದೆ ಅವ್ರು ಕೊಲೆ ಮಾಡಿ ಬಂದಿರೋದು ಜೈಲ್ಗೆ?
ಇಲ್ಲ, ಅವರು ಮಾಡಿದಾರೋ ಬಿಟ್ಟಿದಾರೋ ಅದು ನ್ಯಾಯಾಲಯ ತೀರ್ಮಾನ ಮಾಡುತ್ತೆ ಮೇಡಮ್.
ಯಾರು ಮುಟ್ಟಾಳ್ರು, ಯಾರು ಮೂರ್ಖರು? ಅದೇ ಸುವರ್ಣ ವಾಹಿನಿಯ ಮುಖ್ಯಸ್ಥರಾಗಿರುವಂತಹ ಅಜಿತ್ ಹನುಮಕ್ಕನವರು ಹೇಳ್ತಾರೆ, ಅವ್ರು ಹೇಳೋದನ್ನೆಲ್ಲ ಸುಳ್ಳು ಅಂತೇಳಿ. ಸಿದ್ಧಾರೂಢ ಎಂಬ ವ್ಯಕ್ತಿ ಜೈಲಿನಲ್ಲಿ ಇದ್ನ, ಬಳ್ಳಾರಿ ಜೈಲಲ್ಲಿ ಇದ್ನ, ಬೆಂಗಳೂರು ಜೈಲಲ್ಲಿ ಇದ್ನ, ಅಲ್ಲಿಂದ ಬೆಂಗಳೂರಿಗೆ ಯಾವತ್ತು ಬಂದ, ದರ್ಶನ್ನ ಭೇಟಿ ಮಾಡಿದ್ನ, ಅವ್ನು ಹೇಳ್ತಾ ಇರೋದಲ್ಲ ಸತ್ಯನ ಸುಳ್ಳ ಯಾವುದು ಕೂಲಂಕುಷವಾಗಿ ಕ್ರಾಸ್ ಚೆಕ್ ಮಾಡದೆ ಅವ್ರನ್ನ ಕುತ್ಕೊಂಡು ಸ್ಟುಡಿಯೋದಲ್ಲಿ ನೀವು ಕುತ್ಕೊಂಡು ಇಂಟರ್ವ್ಯೂ ಮಾಡ್ತೀರಿ, ಜನರಿಗೆ ತೋರಿಸ್ತೀರಿ, ಅದಾದ್ಮೇಲೆ ನೀವೇ ಹೇಳ್ತೀರಿ ಅವನು ಸುಳ್ಳು ಹೇಳ್ತಾ ಇದ್ದಾನೆ ಅಂತೇಳಿ. ಜನರನ್ನ ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದೀರಲ್ವಾ, ಜನರನ್ನ ಮುಟ್ಟಾಳರನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದೀರಲ್ವಾ? ಕೊನೆಯ ಪಕ್ಷ ಒಂದು ಕ್ರಾಸ್ ಚೆಕ್ ಮಾಡ್ಕೊಳ್ಬೇಕು, ಜನರಿಗೆ ವಿಷಯ ತಿಳಿಸ್ಬೇಕು, ತಿಳಿಸೋದು ಸರಿಯಾ ತಪ್ಪಾ ಅಂತ ಹೇಳ್ಬಿಟ್ಟು ಯಾವತ್ತಾದ್ರೂ ವಿಚಾರ ಮಾಡಿದ್ದೀರಾ? ನಮ್ಮ ಸುವರ್ಣ ವಾಹಿನಿಯ ಅಜಿತ್ ಹನುಮಕ್ಕನವರು ಹೇಳ್ತಾರೆ, ಜೈಲಿನಿಂದ ಬಿಡುಗಡೆಯಾದ ಸಿದ್ಧಾರೂಢ ಹೇಳ್ತಾ ಇರುವುದೆಲ್ಲ ಸುಳ್ಳು, ಅವರು ಕತೆ ಕಟ್ತಾ ಇದ್ದಾನೆ ಅಂತ ಹೇಳ್ತಾರೆ. ಅದೇ ಸಿದ್ಧಾರೂಢನನ್ನ ಕರ್ಕೊಂಡು ಬಂದು ಇದೇ ಸುವರ್ಣ ವಾಹಿನಿನಲ್ಲಿ ಇಂಟರ್ವ್ಯೂ ಮಾಡ್ತಾರೆ, ಅವನ ಜೊತೆ ಬೈಟ್ ತಗೊಳ್ತಾರೆ, ಅವರ ವಿಚಾರಗಳನ್ನ ಹೇಳ್ತಾರೆ, ಜನರಿಗೆ ತೋರಿಸ್ತಾರೆ. ಯಾರು ಮುಟ್ಟಾಳ್ರು, ಯಾರು ಮೂರ್ಖರು? ಅದೇ ಸುವರ್ಣ ವಾಹಿನಿಯ ಮುಖ್ಯಸ್ಥರಾಗಿರುವಂತಹ ಅಜಿತ್ ಹನುಮಕ್ಕನವರು ಹೇಳ್ತಾರೆ, ಅವ್ರು ಹೇಳೋದನ್ನೆಲ್ಲ ಸುಳ್ಳು ಅಂತೇಳಿ. ಸಿದ್ಧಾರೂಢ ಎಂಬ ವ್ಯಕ್ತಿ ಜೈಲಿನಲ್ಲಿ ಇದ್ನ, ಬಳ್ಳಾರಿ ಜೈಲಲ್ಲಿ ಇದ್ನ, ಬೆಂಗಳೂರು ಜೈಲಲ್ಲಿ ಇದ್ನ, ಅಲ್ಲಿಂದ ಬೆಂಗಳೂರಿಗೆ ಯಾವತ್ತು ಬಂದ, ದರ್ಶನ್ನ ಭೇಟಿ ಮಾಡಿದ್ನ, ಅವ್ನು ಹೇಳ್ತಾ ಇರೋದಲ್ಲ ಸತ್ಯನ ಸುಳ್ಳ ಯಾವುದು ಕೂಲಂಕುಷವಾಗಿ ಕ್ರಾಸ್ ಚೆಕ್ ಮಾಡದೆ ಅವ್ರನ್ನ ಕುತ್ಕೊಂಡು ಸ್ಟುಡಿಯೋದಲ್ಲಿ ನೀವು ಕುತ್ಕೊಂಡು ಇಂಟರ್ವ್ಯೂ ಮಾಡ್ತೀರಿ, ಜನರಿಗೆ ತೋರಿಸ್ತೀರಿ, ಅದಾದ್ಮೇಲೆ ನೀವೇ ಹೇಳ್ತೀರಿ ಅವನು ಸುಳ್ಳು ಹೇಳ್ತಾ ಇದ್ದಾನೆ ಅಂತೇಳಿ. ಜನರನ್ನ ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದೀರಲ್ವಾ, ಜನರನ್ನ ಮುಟ್ಟಾಳರನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದೀರಲ್ವಾ? ಕೊನೆಯ ಪಕ್ಷ ಒಂದು ಕ್ರಾಸ್ ಚೆಕ್ ಮಾಡ್ಕೊಳ್ಬೇಕು, ಜನರಿಗೆ ವಿಷಯ ತಿಳಿಸ್ಬೇಕು, ತಿಳಿಸೋದು ಸರಿಯಾ ತಪ್ಪಾ ಅಂತ ಹೇಳ್ಬಿಟ್ಟು ಯಾವತ್ತಾದ್ರೂ ವಿಚಾರ ಮಾಡಿದ್ದೀರಾ? ಸಿದ್ಧಾರೂಢನ ವಿಚಾರ ಒಂದೇ ಅಲ್ಲ, ಎಲ್ಲಾ ವಿಚಾರಗಳನ್ನು ಎಲ್ಲಾ ವಿಚಾರಗಳನ್ನು ಕಾರ್ಯಕ್ರಮ ಪ್ರಸಾರ ಮಾಡೋದು, ಕ್ಷಮೆ ಕೇಳೋದು, ಕಾರ್ಯಕ್ರಮ ಪ್ರಸಾರ ಮಾಡೋದು, ಕ್ಷಮೆ ಕೇಳೋದು. ಯಾವ ಬದ್ಧತೆ ಇದೆ ಇವರಿಗೆ? ಯಾವ ನೈತಿಕತೆ ಇದೆ ಇವರಿಗೆ?
ಜೈಲಿನಿಂದ ಬಿಡುಗಡೆ ಆದ, ಅವನೇನೋ ಹೆಸರು ಮಾಡ್ಕೊಳಕ್ ಬಂದ, ಅವನೇನೋ ಯಾರಿಗೂ ಗೊತ್ತಾಗೋದಿಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದ. ಹೊರಗಡೆ ಪ್ರಪಂಚ ಗೊತ್ತಿಲ್ಲ ಅನ್ಸುತ್ತೆ ಅವನಿಗೆ, ಸಿದ್ಧಾರೂಢನಿಗೆ. ಅವ್ರು ಎಲ್ಲ ಮಾಡಿ ಕೊನೆಗೆ ಒಬ್ಬ ಹೀರೋ ಆಗ್ಲಿಕ್ಕೆ ಹೊರಟ. ಎಲ್ಲ ಚಾನಲ್ ಅವರು ಕೂರಿಸ್ಕೊಂಡು ಅವನ ಬಗ್ಗೆ ಮಾತಾಡಿದ್ರು, ಅವನ ಜೊತೆ ಮಾತಾಡಿದ್ರು, ದರ್ಶನ್ ಬಗ್ಗೆ ಮಾತಾಡಿದ್ರು, ದರ್ಶನ್ಗೆ ಯೋಗ ಹೇಳ್ಕೊಟ್ಟೆ, ಧ್ಯಾನ ಹೇಳ್ಕೊಟ್ಟೆ ಅಂತಂದ, ಎಲ್ಲವನ್ನೂ ಹೇಳ್ದ, ಪುಸ್ತಕ ಬರ್ದಿದ್ದೀನಿ ಅಂದ, ಸಿನಿಮಾ ಅಂತಂದ, ಎಲ್ಲವನ್ನೂ ವೈಭವೀಕರಿಸಿದ್ರಲ್ಲ. ಅದಾದ ಮೇಲೆ ಅವ್ರು ಹೇಳ್ತಾ ಇರೋದು ಸುಳ್ಳು ಅಂತ ತಕ್ಷಣನೇ ಮುಖಕ್ಕೆ ಹೊಡೆದಂಗೆ ಆಗಿಲ್ವ ಅವರಿಗೆ? ಇದು ನಮ್ಮ ವ್ಯವಸ್ಥೆ, ಇದು ನಾವಿರುವಂತಹ ವ್ಯವಸ್ಥೆ. ಬಣ್ಣ ಬಣ್ಣದ ಕತೆಗಳನ್ನ ಕಟ್ಟಿ ಹೇಳ್ದಲ್ಲ ಆ ಸಿದ್ಧಾರೂಢನ್ಗಾಗ್ಲಿ ಈ ನ್ಯೂಸ್ ಚಾನೆಲ್ಗಳಿಗಾಗ್ಲಿ ಏನಾದರೂ ವ್ಯತ್ಯಾಸ ಇದೆಯಾ? ಸಿದ್ಧಾರೂಢ ಹೇಳ್ತಾ ಇರುವಂತಹ ಕಟ್ಟು ಕಟ್ಟುಕತೆಯನ್ನ ನಂಬಿದಂತಹ ಚಾನೆಲ್ಗಳು, ಈ ಚಾನೆಲ್ಗಳು ಹೇಳುವಂತಹ ಕಟ್ಟುಕತೆಯನ್ನ ಜನರನ್ನ ನಂಬಿಸೋದಕ್ಕೆ ಹೋಗ್ತಾ ಇದಾರಲ್ಲ, ಇವರಿಬ್ಬರಿಗೂ ಏನಾದರೂ ವ್ಯತ್ಯಾಸ ಕಾಣ್ತಾ ಇದೆಯಾ? ಸಿದ್ಧಾರೂಢ ಹೇಳ್ತಾ ಇರುವುದು ಬಣ್ಣ ಬಣ್ಣ ಕಟ್ಟಿ ಹೇಳ್ತಾ ಇದ್ದಾನೆ, ಚಾನೆಲ್ಗಳು ಹೇಳ್ತಾ ಇರುವಂಥದ್ದು ಬಣ್ಣ ಕಟ್ಟಿ ಹೇಳ್ತಾ ಇದ್ದಾವೆ. ಇಬ್ಬರಿಗೂ ಬದ್ಧತೆ ಇಲ್ಲ, ಇಬ್ಬರಿಗೂ ನೈತಿಕತೆ ಇಲ್ಲ, ಇಬ್ಬರಿಗೂ ಮೌಲ್ಯಗಳಿಲ್ಲ. ಇವರಿಬ್ರು ಜನರಿಗೆ ಮೋಸ ಮಾಡ್ತಾ ಇದ್ದಾರಲ್ವಾ? ಇದು ನಾವು ವಿಚಾರ ಮಾಡಬೇಕಾಗಿರುವಂಥದ್ದು. ನಮಗೂ ಅದಕ್ಕೆ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ನಾವು ನಡ್ಕೊಳ್ತಾ ಇದ್ದೀರಲ್ಲ. ಹಣಕ್ಕೋಸ್ಕರವಾಗಿ, ಕಮರ್ಷಿಯಲ್ಗೋಸ್ಕರವಾಗಿ, ವ್ಯೂಸ್ಗೋಸ್ಕರವಾಗಿ ಇಷ್ಟೆಲ್ಲ ನಾವು ಜನರಿಗೆ ಮೋಸ ಮಾಡ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇಲ್ವಾ? ಜನರಿಗೆ ಸತ್ಯ ಹೇಳ್ಬೇಕಲ್ಲ. ನೋಡಿ, ರಾಜಕೀಯ ಕೆಸರ ಚಾಟ ನಡೀತಾ ಇದೆ. ಎಂತಹ ಹೊಲಸಾಗಿದೆ ಇವತ್ತು ಕರ್ನಾಟಕ ರಾಜ ರಾಜಕಾರಣ. ಕೋಟಿ ಕೋಟಿ ಆಸ್ತಿಗಳ ಬಗ್ಗೆ ಒಬ್ರಿಗೊಬ್ರು ಬೈದಾಡ್ಕೊಳ್ತಾ ಇದ್ದಾರೆ. ಇವ್ರಿಗೆ ಹಣ ಎಲ್ಲಿಂದ ಬಂತು ಅಂತೇಳಿ ಯಾವ ಚಾನೆಲ್ ಆದ್ರೂ ಕುತ್ಕೊಂಡು ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಅಂಕಿ ಅಂಶಗಳನ್ನ ಜನರ ಮುಂದೆ ಹೇಳಿ ಆ ಆಸ್ತಿಯನ್ನ ಜನರಿಗೆ ಒಪ್ಪಿಸಿ ಅಂತ ಯಾರಾದ್ರೂ ಮಾತಾಡ್ತಾ ಇದ್ದಾರಾ? ಯಾರೂ ಮಾತಾಡ್ತಾ ಇಲ್ಲ. ಬ್ರೇಕಿಂಗ್ ನ್ಯೂಸ್ ಬೇಕು ಇವರಿಗೆ, ಅವ್ರಿಗೆ ಬ್ರೇಕಿಂಗ್ ನ್ಯೂಸ್ ಬೇಕು, ಅಲ್ಲಿ ಹೋಗ್ಬೇಕು, ಹೇಳ್ಬೇಕು. ಸಿದ್ದರಾಮಯ್ಯ ಏನ್ ಹೇಳಿದ್ರು, ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ರು, ಕುಮಾರಸ್ವಾಮಿ ಏನ್ ಹೇಳಿದ್ರು, ವಿಜೇಂದ್ರ ಏನ್ ಹೇಳಿದ್ರು, ಯಡಿಯೂರಪ್ಪ ಏನ್ ಹೇಳಿದ್ರು, ಇಷ್ಟೇ ಇವರಿಗೆ. ಇವರು ಟೈಮ್ ಪಾಸ್ ಆಗ್ಬೇಕು. ಹಾಳಾಗ್ತಾ ಇರೋದು ಜನರ ಹಣ ರೀ, ಹಾಳಾಗ್ತಾ ಇರೋದು ಜನರ ಹಣ, ಜನರ ತೆರಿಗೆ ಹಣ. ಯಾವನಾದ್ರೂ ಮಾತಾಡ್ತಾ ಇದ್ದಾನೆ ಅದ್ರ ಬಗ್ಗೆ? ಜನರಿಗೆ ಆಪ್ಷನ್ನೇ ಕೊಡ್ತಾ ಇಲ್ಲ. ಜನರಿಗೆ ಅಲ್ಲಿ ಹೋಗಿ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ ಅಂತ ಹೇಳುವಂತಹ ಆಪ್ಷನ್ನೇ ಇಲ್ಲ ಇವರಿಗೆ. ಇವ್ರು ಹೇಳಿದ್ದನ್ನೇ ಕೇಳಬೇಕು. ಇದು ನಮ್ಮ ವ್ಯವಸ್ಥೆ, ಇದು ನಮ್ಮ ವ್ಯವಸ್ಥೆಯನ್ನ ಹಾಳು ಮಾಡ್ತಾ ಇರುವಂತಹ ರೀತಿ. ನಾವು ಬದಲಾವಣೆ ಆಗೋದಿಲ್ಲ ರೀ. ಇಡೀ ದೇಶ ಇವತ್ತು ಸ್ವತಂತ್ರ ಬಂದು ಎಪ್ಪತ್ತೇಳು ವರ್ಷ ಆದರೂ ಸಹ ಇವತ್ತಿನವರೆಗೂ ಈ ದೇಶದ ಏನು ಸಂಸ್ಕೃತಿಯನ್ನ ನಾವು ಉಳಿಸ್ಕೊಳಕ್ ಆಗ್ತಿಲ್ಲ, ಈ ದೇಶದ ಸಂಪನ್ಮೂಲಗಳನ್ನ ಉಳಿಸ್ಕೊಳಕ್ ಆಗ್ತಾ ಇಲ್ಲ. ಈ ದೇಶವನ್ನು ಸ್ವತಂತ್ರ ಸ್ವತಂತ್ರವಾಗಿ ಬ್ರಿಟಿಷರಿಂದ ಯಾತಕ್ಕೆ ನಾವು ಕಸ್ಕೊಂಡ್ವಿ ಅಂತ ಗೊತ್ತಾಗ್ತಾ ಇಲ್ಲ.
ಬ್ರಹ್ಮಾಂಡ ಭ್ರಷ್ಟಾಚಾರಗಳು ನಡೀತಾ ಇದ್ದಾವೆ. ಬ್ರಹ್ಮಾಂಡ ಭ್ರಷ್ಟಾಚಾರಗಳು. ಮಾಧ್ಯಮಗಳು ಇವತ್ತು ಎಂತಹ ಭ್ರಷ್ಟಕೂಪವಾಗಿ ಮಾರ್ಪಟ್ಟಿದೆ ಅಂತಂದ್ರೆ, ಹಣ ಕೊಟ್ಟರೆ ಸುದ್ದಿ ಮಾಡ್ತೇವೆ, ಹಣ ಕೊಟ್ಟರೆ ಸುದ್ದಿ ಮಾಡ್ತೇವೆ, ಇಲ್ಲಾಂದ್ರೆ ಸುದ್ದಿ ಮಾಡೋದಿಲ್ಲ. ಈ ಪರಿಸ್ಥಿತಿಗೆ ಮಾಧ್ಯಮಗಳು ಬಂದು ಕೂತಿದಾವಲ್ಲ. ಯಾರಿಗಾದ್ರೂ ಗೊತ್ತಿದೆಯಾ ನಾವೇನು ತಪ್ಪು ಮಾಡ್ತಾ ಇದ್ದೀವಿ ಅಂತೇಳಿ? ಯಾರಿಗಾದ್ರೂ ಪಾಪ ಪ್ರಜ್ಞೆ ಇದೆಯಾ ನಾವೇನು ತಪ್ಪು ಮಾಡ್ತಾ ಇದ್ದೀವಿ ಅಂತೇಳಿ? ಯಾರಿಗೂ ಇಲ್ಲ. ಒಬ್ಬ ಜೈಲಿನಿಂದ ಬಿಡುಗಡೆ ಆದ ಇನ್ನೊಂದು ಚಾನೆಲಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದಾನೆ, ಅವನನ್ನು ಕರ್ಕೊಂಡು ಬಂದು ಕೂರಿಸ್ಬೇಕು, ಅವನನ್ನು ಸುದ್ದಿ ಮಾಡಬೇಕು, ನಮ್ದು ಕಮರ್ಷಿಯಲ್ ಜಾಸ್ತಿ ಆಗಬೇಕು, ನಮಗೆ ಟಿ ಆರ್ ಪಿ ಜಾಸ್ತಿ ಬಂದರೆ ಕಮರ್ಷಿಯಲ್ ಹೆಚ್ಚಿಗೆ ಬರುತ್ತೆ, ರೆವೆನ್ಯೂ ಹೆಚ್ಚಿಗೆ ಬರುತ್ತೆ, ನಾವು ಊಟ ಮಾಡಬೇಕು, ನಾವು ಜೀವನ ಮಾಡಬೇಕು. ಆ ಥರ ಸುಳ್ಳು ಸುದ್ದಿಗಳನ್ನು ಹರಡಿಸ್ಬೋದಾ? ಸುಳ್ಳು ಸುದ್ದಿಗಳನ್ನು ಹರಡಿಸ್ಬೋದಾ? ಸಿದ್ಧಾರೂಢನ್ಗೂ ಇವ್ರಿಗೂ ಏನಾದರೂ ವ್ಯತ್ಯಾಸ ಕಾಣ್ತಾ ಇದೆಯಾ? ಇದು ನಮ್ಮ ವ್ಯವಸ್ಥೆ. ಬದಲಾವಣೆ ಈ ಜನ ಆಗೋದಿಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ಯಾಕೆಂದ್ರೆ ಸ್ವಾರ್ಥಕ್ಕೋಸ್ಕರ ಬದುಕ್ತಾ ಇರುವಂತಹ ಜನ ದೇಶಕ್ಕೋಸ್ಕರ ಬದುಕ್ತಾ ಇಲ್ಲ. ಈ ನಾಡಿನ ಸಂಪನ್ಮೂಲ ಉಳಿಸ್ಬೇಕು ಅಂತ ಅವ್ರಿಗೆ ಯೋಚನೆ ಇಲ್ಲ. ಯೋಚನೆ ಇದ್ದಿದ್ರೆ, ದೇಶಕ್ಕೋಸ್ಕರ ನಾನು ಬ ಬದುಕ್ತೀನಿ ಅಂತ ಹೇಳಿದಿದ್ರೆ ಬಹುಶಃ ಇವತ್ತು ಯಾವ ರಾಜಕಾರಣಿಗಳು ಸಹ ಈ ರೀತಿ ಕೆಸರಾರ ಚಾಟ ಆಡ್ತಾ ಇರಲಿಲ್ಲ, ಇಷ್ಟು ಅಕ್ರಮ ಆಸ್ತಿಗಳನ್ನ ಮಾಡ್ತಾ ಇರಲಿಲ್ಲ, ಈ ತರ ಸುಳ್ಳು ಸುದ್ದಿಗಳನ್ನ ಮಾಧ್ಯಮಗಳು ಪ್ರಸಾರ ಮಾಡ್ತಿರ್ಲಿಲ್ಲ, ಎದುರ್ತಿದ್ರು. ಜನರೇ ಇವತ್ತು ಕರಪ್ಟ್ ಆಗಿದ್ದಾಗ, ಜನರಿಗೂ ನಮ್ ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅಂತಂದಾಗ ಮಾಧ್ಯಮಗಳಲ್ಲೂ ಸುಳ್ಳು ಸುದ್ದಿ ಬರುತ್ತೆ, ರಾಜಕಾರಣಿಗಳು ಓಲೈಸ್ತಾರೆ, ಜೈಕಾರ ಹಾಕಿಸ್ಕೊಳ್ತಾರೆ, ಸಮಾವೇಶಗಳಿಗೆ ಜನರನ್ನ ಕರ್ಕೊಂಡು ಹೋಗ್ತಾರೆ, ಜೈಕಾರ ಹಾಕಿಸ್ತಾರೆ, ತಲೆಗಳನ್ನ ತೋರಿಸ್ತಾರೆ. ನಿಮ್ಮನ್ನ ಇಟ್ಕೊಂಡು ರಾಜಕಾರಣಿಗಳು ಬೆಳೀತಾ ಇದ್ದಾರೆ ಹೊರತು ಈ ದೇಶಕ್ಕೆ ಯಾವುದೇ ಆದಂತಹ ಲಾಭ ಇಲ್ಲ. ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಆಗ್ತಾ ಇದೆ, ಕೋಟ್ಯಾಂತರ ರೂಪಾಯಿ. ಪ್ರಶ್ನೆ ಮಾಡಬೇಕಾದಂತಹ ಮಾಧ್ಯಮಗಳು ಸುಳ್ಳು ಸುದ್ದಿಗಳನ್ನ ಹೇಳಿ ನಾಟಕ ಮಾಡ್ಕೊಂಡು ಜೀವನ ಮಾಡ್ತಾ ಇರುವಂತಹ ಮಾಧ್ಯಮಗಳು. ಇದು ನಮ್ಮ ದೇಶದ ಪರಿಸ್ಥಿತಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ಪ್ರಾಮಾಣಿಕವಾಗಿ ತಿಳಿಸುವಂತಹ ಪ್ರಯತ್ನ ಮಾಡ್ತಾ ಇದೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.